ನಮಸ್ಕಾರ. ಇನ್ನೇನು ಇಪ್ಪತ್ತು ದಿನಗಳ ಅಂತರದಲ್ಲಿ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತಾರು ಪ್ರಾರಂಭ ಆಗ್ತಕ್ಕಂಥದ್ದು ನೋಡ್ತೀವಿ. ಈ ಒಂದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಗಜಕೇಸರಿ ಯೋಗ ಅಂತಕ್ಕಂಥದ್ದು ಎರಡು ಸರಿ ಯೋಗ ಉಂಟಾಗ್ತದೆ. ಈ ಒಂದು ಗಜಕೇಸರಿ ಯೋಗ ಅಂತಕ್ಕಂಥದ್ದು ಎರಡು ಸಲ ಬರೋದ್ರಿಂದ ಕೆಲವು ರಾಶಿಗಳವರಿಗೆ ಒಂದು ಡಬಲ್ ಯೋಗ ಅಂತಲೇ ಭಾವಿಸಬಹುದು. ಈ ಒಂದು ವಿಶೇಷವಾಗಿರ್ತಕ್ಕಂಥ ಗಜಕೇಸರಿ ಯೋಗ ಅಂತಕ್ಕಂಥದ್ದು ಜ್ಯೋತಿಷ್ಯದಲ್ಲಿ ಹೊಸ ವರ್ಷ ಪ್ರಾರಂಭ ಆಗ್ತಾ ಇರ್ತಕ್ಕಂಥ ಈ ಒಂದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಗುರು ಮತ್ತು ಚಂದ್ರರ ಒಂದು ಸಂಯೋಗದಿಂದ ಉಂಟಾಗ್ತಕ್ಕಂಥದ್ದು ಗಜಕೇಸರಿ ಯೋಗ ಅಂತಕ್ಕಂಥದ್ದು ಹೇಳ್ತೀವಿ. ವಿಶೇಷವಾಗಿ ಲಗ್ನದಲ್ಲಿ ಅಥವಾ ಕೇಂದ್ರ ತ್ರಿಕೋನ ಸ್ಥಾನಗಳಲ್ಲಿ ಈ ಒಂದು ಚಂದ್ರ ಮತ್ತು ಗುರು ಗ್ರಹದ ಒಂದು ಸಂಯೋಗ ಉಂಟಾಗ ಗಜಕೇಸರಿ ಯೋಗ ಅಂತಕ್ಕಂಥದ್ದು ಉಂಟಾಗುತ್ತೆ. ಈ ಒಂದೇ ರಾಶಿಯಲ್ಲಿ ಎರಡೆರಡು ಬಾರಿ ಈ ಗಜಕೇಸರಿ ರಾಜಯೋಗ ಅಂತಕ್ಕಂಥದ್ದು ರೂಪುಗೊಳ್ತಾ ಇದೆ. ಈ ಒಂದು ಗಜಕೇಸರಿ ಯೋಗದ ಬಲದಿಂದ ಕೆಲವರ ರಾಶಿಯವರ ಒಂದು ಅದೃಷ್ಟ ಅಂತಕ್ಕಂಥದ್ದು ಬದಲಾವಣೆ ಆಗುತ್ತೆ ಅಂತೇಳಿ ಹೇಳ್ಬೋದು. ಜ್ಯೋತಿಷ್ಯದ ಒಂದು ಪ್ರಕಾರ ಎರಡು ಸಾವಿರದ ಇಪ್ಪತ್ತಾರು ಜನವರಿ ತಿಂಗಳಲ್ಲಿ ಮೂರನೇ ತಾರೀಕು ಮಿಥುನ ರಾಶಿಗೆ ಚಂದ್ರಗ್ರಹ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಆಲ್ರೆಡಿ ಆ ಒಂದು ರಾಶಿಯಲ್ಲಿ ಗುರುಗ್ರಹ ಇರೋದ್ರಿಂದ ಗಜಕೇಸರಿ ಯೋಗ ಅಂತಕ್ಕಂಥದ್ದು ಮೂರನೇ ತಾರೀಕು ಪ್ರಾರಂಭ ಆಗುತ್ತೆ. ಮತ್ತದೇ ಚಂದ್ರಗ್ರಹ ಜನವರಿ ಮೂವತ್ತನೇ ತಾರೀಕು ಮತ್ತೆ ಮಿಥುನ ರಾಶಿಗೆ ಸಂಯೋಗವಾಗುತ್ತೆ. ಈ ಒಂದು ಸಮಯದಲ್ಲಿ ಡಬಲ್ ಗಜಕೇಸರಿ ಯೋಗ ಅಂತಕ್ಕಂಥದ್ದು ಉಂಟಾಗುತ್ತೆ. ಈ ಒಂದು ಡಬಲ್ ಆಗಿ ಗಜಕೇಸರಿ ಯೋಗ ಉಂಟಾಗೋದ್ರಿಂದ ಐದು ರಾಶಿಯವರ ಒಂದು ಜೀವನದಲ್ಲಿ ಸಕಾರಾತ್ಮಕ ಫಲಗಳನ್ನು ಹೆಚ್ಚಾಗ್ತಕ್ಕಂಥದ್ದು ಸಂದರ್ಭವನ್ನು ನೋಡ್ಬೋದು. ಒಂದು ಹೊಸ ವರ್ಷ ಆರಂಭ ಆಗ್ತಾ ಇರ್ತಕ್ಕಂಥ ಒಂದು ನಿರ್ಮಾಣವಾಗ್ತಾ ಇರ್ತಕ್ಕಂಥ ಈ ಗಜಕೇಸರಿ ಯೋಗ ಅಂತಕ್ಕಂಥದ್ದು ಈ ಒಂದು ಐದು ರಾಶಿಯವರಿಗೆ ಉತ್ತಮವಾಗಿರ್ತಕ್ಕಂಥ ಆರಂಭವನ್ನು ನೀಡುತ್ತೆ, ಒಂದು ಲಾಭಗಳನ್ನು ತಂದುಕೊಡುತ್ತೆ. ಮತ್ತು ವೃತ್ತಿ ಬದಲಾವಣೆ ಆಗ್ತಕ್ಕಂಥ ಒಂದು ಸಂದರ್ಭ, ಆರ್ಥಿಕವಾಗಿ ಅಭಿವೃದ್ಧಿ ಆಗ್ತಕ್ಕಂಥದ್ದು, ದೀರ್ಘಕಾಲವಾಗಿರ್ತಕ್ಕಂಥ ಆರೋಗ್ಯದ ಸಮಸ್ಯೆಗಳು ದೂರ ಆಗಿ ಒಳ್ಳೆಯ ಆರೋಗ್ಯ ಸಿಗ್ತಕ್ಕಂಥ ಒಂದು ಸಂದರ್ಭ ಈ ಒಂದು ಸಮಯದಲ್ಲಿ ಸಿಗುತ್ತೆ. ಯಾವ ಯಾವ ರಾಶಿಗಳವರೆಗೆ ಈ ಒಂದು ಗಜಕೇಸರಿ ಯೋಗ ಡಬಲ್ ಆಗಿ ಸಿಗ್ತಕ್ಕಂಥ ಒಂದು ಯೋಗ ಉಂಟಾಗುತ್ತೆ ಅಂದರೆ, ಪ್ರಾರಂಭದಲ್ಲಿರ್ತಕ್ಕಂಥದ್ದು ಗಜಕೇಸರಿ ರಾಜಯೋಗದಿಂದ ಉಂಟಾಗ್ತಕ್ಕಂಥದ್ದು ವೃಷಭ ರಾಶಿ. ಈ ವೃಷಭ ರಾಶಿಯವರಿಗೆ ಎಲ್ಲ ವರ್ಗದಿಂದ ಒಳ್ಳೆಯ ಶುಭ ಫಲಗಳನ್ನು ಪಡೀತಾರೆ ಅಂತೇಳಿ ಹೇಳ್ಬೋದು. ಈ ಒಂದು ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ವೃಷಭ ರಾಶಿಯವರಿಗೆ ಒಳ್ಳೆಯ ಫಲಪ್ರದವಾಗಿ ಒಂದು ವೃತ್ತಿ ಬದಲಾವಣೆ ಆಗ್ತಕ್ಕಂಥದ್ದು, ವೃತ್ತಿಯಲ್ಲಿ ಬಡ್ತಿ ಪ್ರಮೋಷನ್ ಅಂತ ಆಗ್ತಾ ಆಗ್ತಕ್ಕಂಥ ಒಂದು ಲಕ್ಷಣ ಈ ಒಂದು ರಾಶಿಯವರಿಗೆ ಸಿಗುತ್ತೆ. ಬಹುಕಾಲದ ಕನಸು ನನಸಾಗ್ತಕ್ಕಂಥ ಒಂದು ಸಂದರ್ಭ ಈ ಒಂದು ವೃಷಭ ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಹಣಕಾಸಿನ ವಿಚಾರದಲ್ಲಿ ನೆಮ್ಮದಿಯ ಒಂದು ವಾತಾವರಣ ಇರುತ್ತೆ ಅಂತೇಳಿ ಹೇಳ್ಬೋದು. ಹಿಂದೆ ಮಾಡಿರ್ತಕ್ಕಂಥ ಹೂಡಿಕೆಗಳೆಂದರೆ ಈ ರಿಯಲ್ ಎಸ್ಟೇಟ್ ಆಗಿರ್ಬೋದು ಅಥವಾ ಶೇರು ವ್ಯವಹಾರ ಆಗಿರ್ಬೋದು, ಆ ಒಂದು ವ್ಯವಹಾರದಲ್ಲಿ ಒಳ್ಳೆಯ ಹೆಚ್ಚಿನ ಆದಾಯ ಲಾಭ ಆಗ್ತಕ್ಕಂಥ ಒಂದು ಸಂದರ್ಭ ಈ ಒಂದು ವೃಷಭ ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮುಂದೆ ಮಿಥುನ ರಾಶಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಈ ಮಿಥುನ ರಾಶಿಯಲ್ಲಿ ಒಂದು ಚಂದ್ರ ಮತ್ತು ಗುರು ಗ್ರಹಗಳ ಒಂದು ಸಂಯೋಗ ಆಗೋದ್ರಿಂದ ಗಜಕೇಸರಿ ಯೋಗ ಅಂತಕ್ಕಂಥದ್ದು ಉಂಟಾಗುತ್ತೆ. ಈ ಒಂದು ಯೋಗದ ಬಲ ಮಿಥುನ ರಾಶಿಯವರಿಗೆ ಒಳ್ಳೆಯ ಐಶ್ವರ್ಯವನ್ನು ತಂದುಕೊಡುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಪ್ರತಿ ಒಂದು ಕೆಲಸದಲ್ಲಿ ಅದೃಷ್ಟದ ಕೈ ಹಿಡಿಯತಕ್ಕಂಥ ಒಂದು ಸಂದರ್ಭ, ಧನಾತ್ಮಕವಾದ ಚಿಂತನೆಗಳು ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. ಸ್ವಂತ ಮನೆ ಅಥವಾ ವಾಹನವನ್ನು ಖರೀದಿ ಮಾಡಬೇಕು ಅಂತಿದ್ದಾಗ ಖಂಡಿತವಾಗಿ ಈ ಒಂದು ಮಿಥುನ ರಾಶಿಯವರಿಗೆ ನೂರಕ್ಕೆ ನೂರಷ್ಟು ಮನೆ ಅಥವಾ ವಾಹನವನ್ನು ತೆಗೆದುಕೊಳ್ತಾ ಒಂದು ಸಂದರ್ಭ ಸಿಗುತ್ತೆ ಅಂತ ಹೇಳ್ಬೋದು. ಮತ್ತು ವಿಶೇಷವಾಗಿರ್ತಕ್ಕಂಥ ಒಂದು ಮನೆಯಲ್ಲಿ ಶುಭ ಕಾರ್ಯಕ್ರಮಗಳಿದ್ರೆ ಮದುವೆ ಮುಂಜಿ ಇರ್ತಕ್ಕಂಥ ಒಂದು ಕಾರ್ಯಕ್ರಮಗಳು ನಡೀತಕ್ಕಂಥ ಒಂದು ಸಂದರ್ಭ ಈ ಒಂದು ಮಿಥುನ ರಾಶಿಯವರಿಗೆ ಖಚಿತವಾಗಿ ಆಗತ್ತೆ ಅಂತ ಹೇಳ್ಬೋದು. ಮುಂದಿನ ರಾಶಿ ಇರ್ತಕ್ಕಂಥದ್ದು ಈ ಒಂದು ಗಜಕೇಸರಿ ಯೋಗದ ಒಂದು ಬಲದಿಂದ ಹುಟ್ಟಾಗ್ತಕ್ಕಂಥದ್ದು ವಿಶೇಷವಾಗಿ ಒಂದು ಕಟಕ ರಾಶಿ. ಈ ಕಟಕ ರಾಶಿಯವರಿಗೂ ಸಹ ವಿಶೇಷವಾಗಿ ಈ ಒಂದು ಯೋಗದ ಬಲದಿಂದ ಒಳ್ಳೆಯ ಆರ್ಥಿಕವಾಗಿರ್ತಕ್ಕಂಥ ಅಭಿವೃದ್ಧಿ ಆಗ್ತಕ್ಕಂಥ ಸಂದರ್ಭ ಬರುತ್ತೆ. ಯಾಕೆಂದರೆ ಮಿಥುನ ರಾಶಿಯಲ್ಲಿ ಗಜಕೇಸರಿ ಯೋಗ ಅಂತಕ್ಕಂಥದ್ದು ಉಂಟಾಗೋದ್ರಿಂದ ಈ ಒಂದು ರಾಜಯೋಗ ಅಂತಕ್ಕಂಥದ್ದು ಈ ಕಟಕ ರಾಶಿಯವರಿಗೆ ಆರ್ಥಿಕ ಅಭಿವೃದ್ಧಿ ಆಗ್ತಕ್ಕಂಥದ್ದು, ವೃತ್ತಿಯಲ್ಲಿ ಪ್ರಮೋಷನ್ ಆಗ್ತಕ್ಕಂಥ ಒಂದು ಸಂದರ್ಭ, ವೈಯಕ್ತಿಕ ಒಂದು ಜೀವನದಲ್ಲಿ ಒಂದು ಆಹ್ಲಾದಕರವಾಗಿರ್ತಕ್ಕಂಥ ಒಂದು ಸಮಯವನ್ನು ಒಂದು ಪಾಲನೆ ಮಾಡ್ತಕ್ಕಂಥ ಒಂದು ಸಂದರ್ಭ ಈ ಒಂದು ಕಟಕ ರಾಶಿಯವರಿಗೆ ಸಿಗುತ್ತೆ ಅಂತ ಹೇಳ್ಬೋದು. ಕಠಿಣ ಒಂದು ಪರಿಶ್ರಮದ ಒಂದು ಪರಿಪೂರ್ಣವಾಗಿರ್ತಕ್ಕಂಥ ಒಂದು ಫಲ ಈ ಒಂದು ಕಟಕ ರಾಶಿಯವರಿಗೆ ಈ ಒಂದು ಸಮಯದಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ವಿಶೇಷವಾಗಿರ್ತಕ್ಕಂಥ ಈ ಒಂದು ಕಟಕ ರಾಶಿಯವರಿಗೆ ಒಂದು ಒಳ್ಳೆಯ ಒಂದು ಬಂಪರ್ ಆದಾಯವನ್ನು ಡಬಲ್ ಆಗ್ತಕ್ಕಂಥ ಒಂದು ಸಂದರ್ಭ ಈ ಒಂದು ಸಮಯದಲ್ಲಿ ಈ ಚಂದ್ರ ಮತ್ತು ಗುರುರ ಒಂದು ಸಂಯೋಗದಿಂದ ಉಂಟಾಗ್ತಕ್ಕಂಥ ಗಜಕೇಸರಿ ಯೋಗ ಅಂತಕ್ಕಂಥದ್ದು ಒಳ್ಳೆಯ ಅಗಾಧವಾಗಿರ್ತಕ್ಕಂಥ ಪ್ರಮಾದವಾಗಿರ್ತಕ್ಕಂಥ ಒಂದು ಕೀರ್ತಿ ಯಶಸ್ಸನ್ನು ಈ ಒಂದು ಕಟಕ ರಾಶಿಯವರಿಗೆ ತಂದುಕೊಡುತ್ತೆ ಅಂತ ಹೇಳ್ಬೋದು. ವಿಶೇಷವಾಗಿರ್ತಕ್ಕಂಥ ಈ ಒಂದು ಗಜಕೇಸರಿ ಯೋಗ ಅಂತಕ್ಕಂಥದ್ದು ಮಕರ ರಾಶಿಯವರಿಗೂ ಸಹ ವಿಶೇಷವಾಗಿರ್ತಕ್ಕಂಥ ಒಂದು ಫಲವನ್ನು ತಂದುಕೊಡುತ್ತೆ ಅಂತ ಹೇಳ್ಬೋದು. ಕೀರ್ತಿ ಮತ್ತು ಯಶಸ್ಸನ್ನು ಈ ಒಂದು ಮಕರ ರಾಶಿಯವರಿಗೆ ತಂದುಕೊಡ್ತಕ್ಕಂಥ ಸಂದರ್ಭ ಈ ಒಂದು ಜನವರಿ ತಿಂಗಳಲ್ಲಿ ಕಾಣಬಹುದು. ವಿಶೇಷವಾಗಿ ಉದ್ಯೋಗದ ಒಂದು ವಿಚಾರದಲ್ಲಿ ಬದಲಾವಣೆ ಆಗ್ತಕ್ಕಂಥ ಸಂದರ್ಭ ಮತ್ತು ಈ ಒಂದು ಯಾರೆಲ್ಲ ಹೊಸ ವೃತ್ತಿಗಾಗಿ ಕಾಯ್ತಾ ಇದ್ದೀರಾ ಆ ಒಂದು ವೃತ್ತಿ ಬದಲಾವಣೆ ಆಗ್ತಕ್ಕಂಥ ಸಂದರ್ಭ, ಸಕಾರಾತ್ಮಕತೆಯನ್ನು ಹೆಚ್ಚಿಗೆ ಮಾಡ್ತಕ್ಕಂಥ ಒಂದು ಸಂದರ್ಭ ಈ ಒಂದು ಮಕರ ರಾಶಿಯವರಿಗೆ ಸಿಗುತ್ತೆ ಅಂತ ಹೇಳ್ಬೋದು. ವಿದೇಶ ವ್ಯವಹಾರದಲ್ಲಿ ಆದಾಯ ಹೆಚ್ಚಾಗ್ತಕ್ಕಂಥ ಒಂದು ಸಂದರ್ಭ ಈ ಮಕರ ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೇಕು. ವಿಶೇಷವಾಗಿರ್ತಕ್ಕಂಥ ಈ ಒಂದು ವೈಯಕ್ತಿಕ ಒಂದು ಬದುಕಿನಲ್ಲಿ ಸಹ ಅತ್ಯುತ್ತಮವಾಗಿರ್ತಕ್ಕಂಥ ದಿನಗಳನ್ನು ಒಂದು ಅನುಭವವನ್ನು ಬರ್ತಕ್ಕಂಥ ಒಂದು ಸಂದರ್ಭ ಈ ಒಂದು ಮಕರ ರಾಶಿಯವರಿಗೆ ಸಿಗುತ್ತೆ ಅಂತ ಹೇಳ್ಬೋದು. ಹಠಾತ್ತಾಗಿ ಧನಲಾಭ ಆಗ್ತಕ್ಕಂಥದ್ದು ಈ ಮಕರ ರಾಶಿಯವರ ಒಂದು ಜೀವನದಲ್ಲಿ ಒಳ್ಳೆಯ ಬೆಳವಣಿಗೆ ಅಂತೇಳಿ ಹೇಳ್ಬೋದು. ಎಷ್ಟೋ ಜನರಿಂದ ಕಾಯ್ತಾ ಇರ್ತಕ್ಕಂಥ ಒಂದು ಕೆಲಸಗಳು ಆಗ್ತಕ್ಕಂಥ ಒಂದು ಸಂದರ್ಭ ಗುರು ಮತ್ತು ಚಂದ್ರ ಸಂಯೋಗದಿಂದ ಆ ಒಂದು ಗಜಕೇಸರಿ ಯೋಗದ ಬಲದಿಂದ ಈ ಒಂದು ಮಕರ ರಾಶಿಯವರ ಜೀವನದಲ್ಲಿ ಒಳ್ಳೆಯ ಬ್ಯಾಂಕ್ ಬ್ಯಾಲೆನ್ಸ್ ಅಂತ ಏನು ಹೇಳ್ತೀವಿ ಅಧಿಕ ಆಗ್ತಕ್ಕಂಥ ಒಂದು ಸಂದರ್ಭ ಈ ಒಂದು ಮಕರ ರಾಶಿಯವರ ಜೀವನದಲ್ಲಿ ನೋಡಬಹುದು. ಹಾಗಾಗಿ ವಿಶೇಷವಾಗಿರ್ತಕ್ಕಂಥ ಈ ಒಂದು ಗಜಕೇಸರಿ ಯೋಗ ಅಂತಕ್ಕಂಥದ್ದು ವಿಶೇಷವಾಗಿ ಕೆಲವು ರಾಶಿಗಳವರೆಗೆ ಈ ಒಂದು ವಿಶೇಷವಾಗಿರ್ತಕ್ಕಂಥ ಈ ಗಜಕೇಸರಿ ಯೋಗದ ಬಲದಿಂದ ಈ ಒಂದು ವಿಶೇಷ ಎರಡು ಸಾವಿರದ ಇಪ್ಪತ್ತಾರು ಈ ಪ್ರಾರಂಭದಲ್ಲಿ ಒಳ್ಳೆಯ ಲಾಭಗಳನ್ನು ತಂದುಕೊಡ್ತಕ್ಕಂಥ ಸಂದರ್ಭಗಳು ಈ ಒಂದು ರಾಶಿಗಳವರಿಗೆ ವಿಶೇಷವಾಗಿ ಆರ್ಥಿಕವಾಗಿ ಲಾಭಗಳನ್ನು ತಂದುಕೊಡುತ್ತೆ ಅಂತ ಹೇಳ್ಬೋದು. ಮತ್ತು ಮುಂದಿನ ಒಂದು ರಾಶಿ ಅಂದಾಗ ಪ್ರಥಮದಲ್ಲಿರ್ತಕ್ಕಂಥದ್ದು ಮೇಷರಾಶಿ. ಆ ಮೇಷರಾಶಿಯವ್ರಿಗೂ ಸಹ ಈ ಒಂದು ಹೊಸ ವರ್ಷ ಅಂತಕ್ಕಂಥದ್ದು ಆರಂಭ ಆಗ್ತಕ್ಕಂಥ ಸಂದರ್ಭದಲ್ಲಿ ಈ ಗಜಕೇಸರಿ ರಾಜಯೋಗ ಅಂತಕ್ಕಂಥದ್ದು ವಿಶೇಷವಾಗಿ ಆರಂಭದ ಒಂದು ಆದಾಯವನ್ನು ಹೆಚ್ಚಾಗ್ತಕ್ಕಂಥ ಒಂದು ಸಂದರ್ಭ, ವೃತ್ತಿ ಬದಲಾವಣೆಯಲ್ಲಿ ಒಂದು ಒಳ್ಳೆಯ ಲಾಭವನ್ನು ಸಹ ಈ ಒಂದು ಮೇಷರಾಶಿಯವರಿಗೆ ಸಿಗುತ್ತೆ ಅಂತ ಹೇಳ್ಬೋದು. ಇವರ ಒಂದು ಕನಸು ನನಸಾಗ್ತಕ್ಕಂಥ ಒಂದು ಸಂದರ್ಭ, ಸುವರ್ಣ ಸಮಯ ಈ ಒಂದು ಮೇಷರಾಶಿಯವರಿಗೆ ಸಿಗುತ್ತೆ ಅಂತ ಹೇಳ್ಬೋದು. ದೀರ್ಘಕಾಲವಾಗಿರ್ತಕ್ಕಂಥ ಆರೋಗ್ಯದ ಸಮಸ್ಯೆಗಳು ಸಹ ದೂರ ಆಗ್ತಕ್ಕಂಥ ಒಂದು ಸಮಯ ಇವರಿಗೆ ಮೇಷರಾಶಿಯವರಿಗೆ ಬರುತ್ತೆ. ಹಾಗಾಗಿ ಸಮಸ್ಯೆಗಳು ವಿಶೇಷವಾಗಿರ್ತಕ್ಕಂಥ ಅವರ ವೈಯಕ್ತಿಕ ಸಮಸ್ಯೆಗಳು ಸಹ ದೂರ ಆಗ್ತಕ್ಕಂಥ ಒಂದು ಸಂದರ್ಭ, ವ್ಯವಹಾರದಲ್ಲಿ ಒಳ್ಳೆಯ ಲಾಭ ಆಗ್ತಕ್ಕಂಥದ್ದು, ವ್ಯವಹಾರವನ್ನು ಅಭಿವೃದ್ಧಿಯ ಕಡೆಗೆ ಕೊಂಡೋಗ ಕೊಂಡೊಯ್ತಕ್ಕಂಥ ಒಂದು ಸಂದರ್ಭ ಈ ಒಂದು ಮೇಷರಾಶಿಯವರಿಗೆ ಸಿಗ್ತಕ್ಕಂಥ ಒಂದು ಸಂದರ್ಭ ಈ ಗಜಕೇಸರಿ ಯೋಗದಿಂದ ಸಿಗುತ್ತೆ ಅಂತ ಹೇಳ್ಬೋದು. ವಿಶೇಷವಾಗಿರ್ತಕ್ಕಂಥ ಈ ಚಂದ್ರ ಮತ್ತು ಗುರುರ ಗ್ರಹದ ಒಂದು ಸಂಯೋಗದಿಂದ ಉಂಟಾಗ್ತಕ್ಕಂಥ ಗಜ ಕೇಸರಿ ಯೋಗ ಅಂತಕ್ಕಂಥದ್ದು ಕೇವಲ ಐದು ರಾಶಿಯವರ ಒಂದು ಜೀವನದಲ್ಲಿ ಒಳ್ಳೆಯ ಆರ್ಥಿಕ ಲಾಭಗಳನ್ನು ಮತ್ತು ವಿದೇಶಿ ವ್ಯವಹಾರಗಳಲ್ಲಿ ಲಾಭಗಳನ್ನು ತಂದುಕೊಡುತ್ತೆ. ಮತ್ತು ವಾಹನವನ್ನು ಖರೀದಿ ಮಾಡಬೇಕು ಅಂತಿದ್ದಾಗ, ಮನೆಯನ್ನು ಕಟ್ಟಬೇಕು ಅಂತಕ್ಕಂಥ ಒಂದು ಸಂದರ್ಭ ಇದ್ದರೂ ಸಹ ಒಳ್ಳೆಯ ಲಾಭಗಳನ್ನು ಈ ಒಂದು ಐದು ರಾಶಿಯವರು ಈ ಒಂದು ಜನವರಿ ತಿಂಗಳಲ್ಲಿ ಕಾಣಬಹುದು ಅಂತ ಹೇಳ್ಬೋದು. ನಾವು ಹೇಳ್ತಕ್ಕಂಥ ಈ ಒಂದು ವಿಶೇಷವಾಗಿರ್ತಕ್ಕಂಥ ಈ ಒಂದು ವಿಶೇಷ ಜ್ಯೋತಿಷ್ಯ ವಿಚಾರಗಳಾಗಿರ್ಬೋದು ಅಥವಾ ನ್ಯೂಮರಾಲಜಿ ವಾಸ್ತುವಿಗೆ ಸಂಬಂಧಪಟ್ಟ ವಿಚಾರಗಳು, ಈ ವಿಶೇಷವಾಗಿ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇರ್ತಕ್ಕಂಥ ರೀತಿಯಲ್ಲಿ ನಿಮ್ಮ ಅಭಿಪ್ರಾಯಗಳು ಏನೇ ನಿಮ್ಮಲ್ಲಿ ಇರ್ತಕ್ಕಂಥ ಸಮಸ್ಯೆಗಳಿದ್ದರೆ ಒಂದು ಕಾಮೆಂಟನ್ನು ಮಾಡಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರಗಳನ್ನು ಹೇಳೋಣ. ನಮಸ್ಕಾರ.